Hello friends, welcome to Appu Akash vlogs channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರುಭೇ ಗುರುಭ್ಯೋ ನಮಃ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅಕ್ಕನ ಜೊತೆ ಮಾತಾಡಿದ್ದೀನಿ. ಆ ಆಡಿಯೋ ಕ್ಲಿಪ್ಪನ್ನು ಈ ವಿಡಿಯೋ ಮುಖಾಂತರ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್.
ಮಾಡ್ಬೇಕಂತೆ, ತುಪ್ಪದ ದೀಪ ಹಚ್ಚಿ ಆ ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿ ಪೂಜೆ ಮಾಡ್ಬೇಕಂತೆ.
ತುಪ್ಪದ ದೀಪ ಹಚ್ಚಿ ರಾಯರಿಗೆ ನೈವೇದ್ಯಕ್ಕೆ ಇಟ್ಟು ಪೂಜೆ.
ನಾನು ಇವತ್ತು ಹಿಂಗೆಲ್ಲ ಹೋಯ್ತೀನಲ್ಲ, ಆ ತಿಂಗ್ಳೆಡೆಗ್ ಬೇರೆ ಕೈ ಮುಡಿ ಮುಗಿಬೇಕು, ಧೂಪ ಎಲ್ಲ ಹಾಕ್ಬೇಕಲ್ಲ ಅಂದ್ಬಿಟ್ಟು.
ಯಾವ ಶನಿವಾರದಿಂದ ಯಾವ ಶನಿವಾರದಿಂದ ನಿನ್ನೆ ಶನಿವಾರನ ಬರೋ ಶನಿವಾರ?
ಹಾ ಹಾ ಹೌದು, ನಿನ್ನೆ ಶನಿವಾರದಿಂದ.
ಓ, ನಾನು ನಿನ್ನೆ ಮಾತಾಡ್ತೀನಿ ನಾನು.
ನಾನು ನಿನ್ನೆ ಶನಿವಾರ ಸಾಯಂಕಾಲ ಮಾಡ್ದೆ ಅಕ್ಕ, ಮಾಮೂಲಿ ತಿಪ್ ತುಪ್ಪದ ದೀಪ ಹಚ್ಬಿಟ್ಟು ಪೂಜೆ ಮಾಡ್ದೆ.
ಹಾಂ ಹಾಂ
ಆಮೇಲೆ ಇವತ್ತು ಈಗ ಅಲ್ಗೋಗಿ ಮತ್ತೆ ಅವ್ರಿಗೆ ಎಡೆ ಪಡೆ ಎಲ್ಲ ಮಾಡ್ತಾರೆ, ಅಲ್ಗೆಲ್ಲ ಹೋಗಿ ಧೂಪ ಹಾಕ್ಬೇಕಲ್ಲ ಅಂದ್ಬಿಟ್ಟು ಆ ಮೂರ್ ದಿನನೂ ಮಾಡ್ಬೋದಲ್ಲ, ಮಂಗಳವಾರ, ಬುಧವಾರ, ಗುರುವಾರ.
ಹಾಂ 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 ಮಾಡ್ಬೋದವ್ವ, ಮಾಡ್ಬೋದು.
ಹೌದು ಹೌದು, ಬರೀ ಮೂರ್ ದಿನನೂ ಮಾಡ್ಬೋದಂತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇನ್ನ ಮಂಗಳವಾರ, ಬುಧವಾರ, ಗುರುವಾರ, ನಾಳೆ ನಾಳಿದ್ದೆಲ್ಲ ಮಾಡೋಣ ಅಂದ್ಬಿಟ್ಟು ಸುಮ್ನಾದೆ. ನನಗೆ ಬೇಜಾರಾಗೋಯ್ತು, ಅಯ್ಯೋ ಅಲ್ಲೋಗೋದು, ಅಲ್ಲೆಲ್ಲ ಸತ್ತೋರ್ಗೆಲ್ಲ ಕೈ ಮುಗಿಯೋದು, ಎಡೆಗೆ ಧೂಪ ಹಾಕೋದು ಯಾಕೆ ಅಂದ್ಬಿಟ್ಟು.
ಅವೆಲ್ಲ ತಪ್ಪಲ್ಲ ಕಣವ್ವ, ಸತ್ತೋರು ದೇವ್ರೇ, ಸತ್ತೋರೇ ದೇವ್ರು ಅಂತ ಅವರು. ನಮ್ಮ ಮನೆಯವರಿಂದ ದೇವ್ರುಗಳು ಬರುವಂಗಿಲ್ಲ ಕಣವ್ವ.
ಹೌದು, ಅದು
ನಮ್ಮನೆ ಹಿರಿಯಕ್ರು ಹೋಗ್ರಿ ನಮ್ಮ ಮನೆಗೆ ಅಂತ ಕಳ್ಸಿದ್ರೆ ದೇವ್ರುಗಳು ಬರೋದು.
ಹೌದಾ?
ನಮ್ಮನೆ ಹಿರಿಯಕ್ರು ಅವ್ರ ಪಾಪ ಪುಣ್ಯಗಳೇ ನಾವು ಅನುಭವಿಸೋದು.
ಹಾ
ಮೊದ್ಲು ನಾವು ಧರ್ಮವಾಗಿ ದೇವ್ರಿಗಿನ್ನ ನಮ್ಮನೆ ತಂದೆ ತಾಯಿ ಆಗಿರ್ಬೋದು ಅವ್ರನ್ನೇ ಬೇಗ ಫಸ್ಟ್ ಕೈ ಮುಗಿಬೇಕು. ಅವರು ಅವ್ರು ಕಳ್ಸ್ಕೊಡ್ತಾರೆ, ಇದು ನಮ್ಮನೆ ಹೋಗಿ ಒಳ್ಳೇದ್ ಮಾಡಿ ಅಂತ.
ಹ್ಮ್ ಹ್ಮ್ ಅದೇ
ನಂಗೆ ಗೊತ್ತಿಲ್ಲ ಕಣಮ್ಮ, ನೆನ್ನೆ ನಾಟಿ ಕೋಳಿ ಕೊಟ್ ಕಳ್ಸಿತ್ತು ನಮ್ಮ ಅಕ್ಕ ಕೀಲಾರ್ದಿಂದ. ನಂಗೆ ಗೊತ್ತಿಲ್ಲ. ನಾನು ನನ್ ಮೊನ್ನೆ ಅಂತ ಫೋನ್ ಮಾಡಿದ್ರೆ ನಾನು ಅವತ್ತು ಗುರುವಾರ ತನಕನು ನಮ್ಮನೇಲಿ ಡೈಲಿ ತುಪ್ಪದ ದೀಪನೇ, ಡೈಲಿ ಸ್ನಾನ ಮಾಡ್ತೀನಿ, ಡೈಲಿ ತುಪ್ಪದ ದೀಪನೇ ಹಚ್ಚೋದು ಮಾತ್ರ.
ಹಾ ಮನ್ಸ್ ಬುಡಿ ಸೇರ್ತಲ್ಲ, ಇನ್ನೊಂದ್ ಬುಡಿ ರಾಯರು ಸೇರ್ಕೋತು.
ನೆನ್ಕತೀನಿ, ರಾಯರು ನೆನ್ಕತೀನಿ. ಹಾಲು ಸಕ್ಕರೆ ನೈವೇದ್ಯಕ್ಕೆ ಡೈಲಿ ಮಾಡ್ತೀನಿ. ಮ ಏಕಾದಶಿ ನಾಳೆಗೆ ಅಂತ ದೀಪ ಬೆಳಗುಟ್ ನಾನು.
ಹಾ ಇದು ಅಕ್ಕ, ನಾವು ಇದು ಹಸಿ ಹಸಿ ಹಾಲು ಇಟ್ಟಿರ್ತೀವಿ ಅಲ್ವಾ ನೈವೇದ್ಯಕ್ಕೆ, ಅದನ್ನ ಕಾಯಿಸ್ಕೊಂಡ್ ಕುಡಿಬೋದಾ?
ದೀಪ ಹದಿನೈದು ಹಾ, ಕಾಯಿಸ್ಕ ಕುಡಿಬಾರ್ದವ್ವ, ಅದಕ್ಕೆ ಸಕ್ಕರೆ ಹಾಕಿ ಇಟ್ಬಿಟ್ಟು ಅದನ್ನೇ ಕುಡ್ಕೋಬೇಕು.
ಹ್ಮ್ ಹಸಿದ್ನೇ ಕುಡ್ಕೋಬೇಕಾ?
ಹ್ಮ್ ಇವಾಗ ನಾವು ಬೆಲ್ ರಸಾಯನ ಮಾಡ್ತೀವಲ್ಲ, ಒಲೆ ಮಕ್ಕಕ್ ಬಿಸಿ ಮಾಡವೆ
ಹ್ಮ್ ಬಿಸಿ ಮಾಡಲ್ಲ ಅಲ್ಲ, ಹಾಲು ಇಟ್ಟಿರ್ತೀನಲ್ಲ.
ನಾವು. ಹಸಿದು ಏನದೆ ಅದ್ ಮಾತ್ರ ಭಗವಂತನ್ಗೆ.
ಹ್ಮ್
ಸಾಲಿ ಅನ್ನ ಅಂತ ಮಾಡ್ತಾರಲ್ಲ, ತುಪ್ಪ ಅವಲಕ್ಕಿ ಹಾಕಿ ಸಾಲಿ ಅನ್ನ ಮಾಡೋದು, ಜೊತೆ ಮೊಸರನ್ನ, ಅದು ಬೆಂಕಿ ಸೇರ್ತದೆ.
ಹಾ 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 ಹ್ಮ್ ಹ್ಮ್
ಅದೇ ತಳಿಗೆ ಅಂತೀವಲ್ಲಮ್ಮ, ಬೆಲ್ದನ, ಅದು ಮೊಸರು ಮೊಸರು
ಹೌದು, ಬೆಲ್ದನ್ನ ಸಜ್ಜಿಗೆ. ಹಾ ಹಾ ಹೌದು, ಮೊಸರು ಅನ್ನ.
ನಾವು ಎರಡು ಹಾಲು ಸಕ್ಕರೆ ಮಾಡೋ ಬದಲು ಸ ಸಾಲಿ ಅನ್ನ ಮಡಗಿದ್ರು ಅದೇ ಸಜ್ಜಿಗೆ ಮಡಗಿದ್ರು ಆಯ್ತದೆ.
ಹಾ
ಒಟ್ನಲ್ಲಿ ನಾವು ಅದು ಮಡ್ಗುದ್ಮೇಲೆ ಬೇಯಿಸ್ಬಾರ್ದು, ಮಡ್ಗುಕ್ ಮುಂಚೆ ಏನು ಮಾಡಿರ್ತೀವಿ ಅದು
ಅದನ್ನೇ ನಾವು ತಿನ್ಬೇಕು. ಹಸಿ ಇಟ್ಟಿದ್ರೆ ಹಸಿನೇ ತಿನ್ಬೇಕು.
ಹಾಂ ಹಾಂ ತಿರ್ಗಾ ಅದು ತೆಗ್ದು ನಾವು ಬಿಸಿ ಮಾಡೋದು ತಪ್ಪು ಅಂತ ನನ್ಗೆ ಅನ್ನಿಸ್ತದೆ, ನಂಗೆ ಅನ್ನಿಸ್ತದಲ್ವೇ.
ಹಾ ಹಾ. ಹೌದಾ? ನಾನು ಒಂದೆರಡು ಸಲ ಆಕಾಶಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟೆ.
ಆ ತುಂಬ ಲೋಟ ತುಂಬ ಹಾಲು ಕಾಯಿಸ್ಬಿಡು ಒಂದು ಬೇರೆ ಲೋಟದಲ್ಲಿ, ಇದನ್ನ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಕೊಡು.
ಅಲ್ಲ ಅಲ್ಲ, ಅದು ದೇವ್ರ ಹತ್ರ ಇಟ್ಟಿರೋದ್ನೇ ಎತ್ಕೊಂಡ್ ಕಾಯಿಸ್ಕೊಟ್ಬಿಟ್ಟಿದೆ ಕಣಕ್ಕ. ಸುಮ್ನೆ ಇನ್ನೇನಕ್ಕೆ ಹಸಿ ಹಾಲು ಕುಡಿಯಲ್ವಲ್ಲ, ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು.
ಹ್ಞೂ ಅದನ್ನ ಏನು ಚಿಕ್ಕ ಬೌನ್ ಮಡಿಕೋ ಪುಟಿ, ಚಿಕ್ಕ ಬೌನ್ ಮಡಿಕೋ. ನಾನು ಚಿಕ್ಕದ್ ಮಡಿಕೊಂಡಿವ್ನಿ ಬೌನ, ಒಂದು ನಾಲ್ಕು ಒಳ್ಳೆ ಹಿಡಿಯುವಷ್ಟು ಮಡಿಕೊಂಡಿವ್ನಿ.
ಹ್ಮ್. ಹಾ ಹಾ ಹಾ. ಹಾ ಹೌದು, ನಾನು ಅದೈತೆ ನಮ್ಮ ಮನೇಲಿ, ಅದನ್ನೇ ಇಡ್ಬೇಕು.
ಯಾವತ್ತು ಅರ್ಧ ಅರ್ಧ ಮಾತ್ರ ಮಡಗಬಾರ್ದು,
ಹ್ಮ್, ತುಂಬಾ ಮಡಗ್ಬೇಕಾ?
ತುಂಬಾನೇ ಮಡಗಬೇಕು. ಪಂಚಪಾತ್ರೆ ಅಂತಾರಲ್ಲ, ಪಂಚ ಪಂಚಪಾತ್ರೆ ಅಂತ ಹೇಳ್ತಾರಲ್ಲ, ಆ ಥರದ್ದು ಇಟ್ಕೊಂಡಿದ್ದೆ ನಾನು.
ಹ್ಮ್.
ಅದು ತುಂಬ ಒಂದು ಸ್ವಲ್ಪ ದೊಡ್ಡದಾಯ್ತು ಇದು, ಯಾರು ಕುಡಿದಿಲ್ಲ ದೇವ್ರ ಪೂಜೆ ಮಾಡೋಗುತ್ತಾ ನಾನು ಒಬ್ಬಳೇ ಕುಡಿಬೇಕಲ್ಲ ಅಂದ್ಬಿಟ್ಟು ಇವಾಗ ಸ್ಟೀಲ್ದೊಂದು ಚಿಕ್ಕದ ಒಂದು ಒಂದು ದಪ್ಪದ ಅರ್ಶಿನ ಕುಂಕುಮದ ಬಟ್ಲುಗಳಿರ್ತಾವಲ್ಲ, ಆ ಥರದ್ದೊಂದು ಸ್ಟೀಲ್ ಅಂಗಡಿಲಿ ತಗೊಬಂದು ಮಡಿಕೊಂಡಿನಿ ಹಾಲು ಮಡ್ಗುಕ್ಕೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ನಾನು ತರ್ತೀನಿ ಅಕ್ಕ ಆ ಥರದ.
ಹಾಂ ಹಾಲು ಸಕ್ಕರೆ ಇಟ್ಬಿಟ್ಟು ಅದಕ್ಕೆ ಮಾಮೂಲಿ ಪೂಜೆ ಅದೇಡ್ಗೆ ನಾನೇ ಕುಡಿತೀನಿ.
ಹಾ. ಸರಿ. ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ಮಕ್ಳುಗಳವ್ರಲ್ಲ ಅದೇ ಫಸ್ಟ್.
ಅವರಲ್ಲ ಅದೇ.
ಇವರು ನಮ್ಮ ಅಕ್ಕ ಫ್ರೆಂಡ್ಸ್. ಇವರು ನನಗೇನೇ ಪ್ರಾಬ್ಲಮ್ ಇದ್ದರೂ ನಾನು ಇವ್ರ ಹತ್ರ ಹೇಳ್ತಾ ಇರ್ತೀನಿ. ಅಂದರೆ ಏನೇ ಆದರೂ ಪ್ರಾಬ್ಲಮ್ ಇದ್ದರೆ ಇವ್ರು ಇವ್ರು ಈ ಅಕ್ಕನ ಹತ್ರ ನನಗೆ ಸಜೆಕ್ಷನ್ ಸಿಗುತ್ತೆ. ಹಾಗಾಗಿ ಏನೇ ಪ್ರಾಬ್ಲಮ್ ಇದ್ದರೂ ಇವ್ರ ಹತ್ರ ನಾನು ಹೇಳ್ತಾ ಇರ್ತೀನಿ. ಇವರು ತುಂಬ ತುಂಬ ರಾಯರ ಭಕ್ತರು. ಹಾಗೆ ಇವ್ರ ಜೀವನದಲ್ಲೂ ತುಂಬ ಒಳ್ಳೆಯದಾಗೈತೆ. ಹಾಗೆ ನನ್ನ ಕ್ಲೋಸ್ ಫ್ರೆಂಡು ಅವರೂ ತುಂಬ ರಾಯರ ಭಕ್ತರು. ಅಂದರೆ ಅವರು ಅವ್ರಿಗೆ ಯಾವ ಥರ ಅವರು ಅವ್ರಿಗೆ ರಾಯರ ವರ್ಧಂತಿ ಅಂತ ಅವ್ರಿಗೆ ಗೊತ್ತಿಲ್ಲ. ಅವರು ಗೊತ್ತಿಲ್ಲದೇ ಇರೋ ಟೈಮಲ್ಲಿ ಆದರೂ ರಾಯರು ಅವರಿಂದನೇ ತುಪ್ಪದ ದೀಪ ಹಸ್ಕೊಂಡು ಹಸ್ ಹಸ್ಕೊಂಡು ಅವ್ರ ಸೇವೆನ ಅವ್ರು ಮಾಡಿಸ್ಕೊಂಡವ್ರೆ. ಅವ್ರಿಗೆ ಗೊತ್ತಿಲ್ಲದೇ ಅವರು ತಿಪ್ ತುಪ್ಪದ ದೀಪನ ಹಸಿ ಹಸಿದ್ದಾರೆ. ಹೇಗೆ ಎಂದು ಹೇಳ್ತೀನಿ. ಆ ಪಕ್ಕದ ಮನೆ ರಿಲೇಟಿವ್ ಯಾರೋ ತಿರೋಗಿದ್ರಂತೆ. ಆವತ್ತು ಅವರು ಅಲ್ಲಿ ರಿಲೇಟಿವ್ ಸಾವಿಗೆ ಹೋಗಿದ್ದು ಬಂದು ಸ್ನಾನ ಮಾಡಿದ್ರಂತೆ. ಸ್ನಾನ ಮಾಡಿಬಿಟ್ಟು ಇವತ್ತೇ ಇವಾಗ ಹೆಂಗಿದ್ರು ಸ್ನಾನ ಮಾಡಿದ್ದೀನಲ್ಲ ಬಿಡು ಅತ್ತೆಗೆ ದೀಪ ಹಚ್ಚೋಣ, ಸಾಯಂಕ ಸಾಯಂಕಾಲನೂ ಆಗೈತಲ್ಲ ಅಂದ್ಬಿಟ್ಟು ತುಪ್ಪದ ದೀಪ ಹಚ್ಚಿ ತುಳಸಿ ಹಾಕಿ ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ದಾರೆ. ನೋಡಿ ರಾಯರ ಪವಾಡ ಹೇಗೆ ಅಂತ. ಅವ್ರಿಗೆ ಗೊತ್ತಿಲ್ಲದೇ ಅವರು ರಾಯರ ಸೇವೆ ಮಾಡಿದ್ದಾರೆ. ಮತ್ತು ಇನ್ನು ಮೂರು ದಿನ ಮೂರು ದಿನ ಅವ್ರ ಮಗಳು ರಾಯರ ಸೇವೆನ ಮಾಡಿದ್ದಾರೆ. ಹಾಗೆ ಅವ್ರ ಮಗಳು ರಾಯರ ಸೇವೆನ ಮಾಡಿ ಆಮೇಲೆ ನಾನು ಫೋನ್ ಮಾಡಿ ಕೇಳಿದ ಮೇಲೆ, ಹೌದೇನೇ ನನಗೆ ಗೊತ್ತೇ ಇಲ್ಲ, ಆದ್ರೂ ನಾವು ನಮ್ಮ ಮನೇಲಿ ತುಪ್ಪದ ದೀಪ ಹಚ್ಚಿದೋ, ರಾಯರಿಗೆ ತುಳಸಿ ಹಾಕಿದೋ, ಗ್ರ್ಯಾಂಡಾಗಿ ಪೂಜೆ ಮಾಡಿಲ್ಲ ಅಂದ್ರೂ ಸಿಂಪಲ್ಲಾಗಿ ದಿನ ಮಾಡ್ದಾಗೆ ಮಾಡ್ದೋ, ರಾಯರು ನನ್ನ ಹತ್ರ ಸೇವೆ ಮಾಡಿಸ್ಕೊಂಡಿದ್ದಾರೆ. ಸಾರಿ ಫ್ರೆಂಡ್ಸ್, ಇಲ್ಲೆಲ್ಲ ಹೊರ್ಗಡೆ ಸೌಂಡು, ಹಾಡು, ದನ, ಕುರಿ, ಕೋಳಿ ಎಲ್ಲ ಸೌಂಡು ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಈ ಸೌಂಡೆಲ್ಲ ಹೋಗೋದು ಇಲ್ಲ, ಎನಿ ಟೈಮ್ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. ರಾಯರನ್ನು ನಂಬಿ ನಿಮ್ಮ ಈ ಕಷ್ಟಗಳು ಏನೇ ಇರಲಿ ಅದು ಖಂಡಿತ ಆ ಕಷ್ಟ ಎಲ್ಲ ದೂರವಾಗುತ್ತೆ. ದಯವಿಟ್ಟು ರಾಯರನ್ನು ನಂಬಿ.